ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ಸಂಕ್ರಾಂತಿ. ಮೊದಲನೇದಾಗಿ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಅಂದರೆ ಸ್ವಲ್ಪ ಹಳ್ಳಿಗಳ ಕಡೆನೇ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಹಳ್ಳಿಗಳಲ್ಲಿ ವರ್ಷ ಪೂರ್ತಿ ಏನು ಸುಗ್ಗಿ ಕೆಲಸ ಮಾಡಿರ್ತಾರೆ ಅದೆಲ್ಲ ಇವತ್ತು ಆಚರಣೆ ಮಾಡ್ತಾರೆ. ಮತ್ತು ಹಸುಗಳನ್ನೆಲ್ಲ ಬೆಚ್ಚಾಡ್ಸೋದು ಎಲ್ಲ ಮಾಡ್ತಾರೆ. ನಮ್ಮಲ್ಲೂ ಕೂಡ ಸಿಂಪಲಾಗಿ ಸಂಕ್ರಾಂತಿ ಹಬ್ಬ ಮಾಡ್ತಾಯಿದ್ದೀವಿ. ನೋಡಿ, ಈ ಒಂದು ಚಿಕ್ಕ ಮಗ ಬೆಂಗಳೂರಿಂದ ಬಂದಿರೋದು. ಇವತ್ತು ಒಂದು ಸಂಕ್ರಾಂತಿ ಹಬ್ಬಕ್ಕೆ ಕೆಲವೊಬ್ರು ಮನೆ ಪೊಂಗಲ್ ಮಾಡ್ತಾರೆ, ನಾವು ಕಾಳು ಉಪ್ಪಿಟ್ಟು ಮಾಡಿದ್ವಿ. ಕಾಳು ಉಪ್ಪಿಟ್ಟು ಜೊತೆಗೆ ತಿಂಡಿ ಟೈಮ್ಗೆ ನಾವು ಕಡಲೆಕಾಯಿ ಮತ್ತು ಗೆಣಸು ಎಲ್ಲ ರೆಡಿಯಾಗಿತ್ತು. ಎಲ್ರದ್ದು ಬೇಗನೆ ತಿಂಡಿ ಮುಗಿಸಿ ಸ್ನಾನ ಎಲ್ಲ ಮುಗಿಸಿ ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಪೂಜೆಯನ್ನು ಬೇಗನೆ ಮುಗೀತು. ಯಾಕಂದರೆ ನಮಗೆ ಈ ಹಬ್ಬದ ದಿನ ದಾಸಪ್ಪ ಅವ್ರು ಬರ್ತಾರೆ, ಅಂದರೆ ದೇವ್ರು ಪೂಜಿಸ್ತೀವಿ. ಆದ್ದರಿಂದ ಬೇಗನೆ ಎಲ್ಲ ರೆಡಿಯಾಗಿತ್ತು. ದಾಸಪ್ಪ ಅವ್ರು ಬರೋ ಅಷ್ಟರಲ್ಲಿ ಅಡುಗೆ ಕೂಡ ರೆಡಿ ಆಗಬೇಕಿತ್ತು. ಅದರಿಂದ ತಿಂಡಿ ಎಲ್ಲ ಆಗಿ ಪೂಜೆ ಎಲ್ಲ ಮುಗಿಸಿ ನೆಕ್ಸ್ಟ್ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾವು ಬೇಳೆ ಸಾಂಬಾರು ಮತ್ತು ಅನ್ನ ಪಾಯಸ ಇದೆಲ್ಲ ಮಾಡಿದ್ವಿ ದಾಸಪ್ಪ ಅವ್ರಿಗೆ ಅಂತ. ಇಷ್ಟೇ ಪೂಜೆದು. ಅದ್ರ ಜೊತೆಗೆ ಗೆಣಸು ಕಡಲೆಕಾಯಿ ಇದೆಲ್ಲ ಇಡ್ತೀವಿ. ಅದು ಇದನ್ನು ನಾವು ಹಸು ಕೊಡಬೇಕು, ಅದರಿಂದ ಈ ಥರ ಮಾಡಿ ರೆಡಿ ಆಗಿತ್ತು. ದಾಸಪ್ಪವ್ರಿಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ವಿ. ದಾಸಪ್ಪ ಅವ್ರು ಇವಾಗ ಹನ್ನೆರಡು ಗಂಟೆಗೆ ಬರ್ತಾರೆ. ಹನ್ನೆರಡು ಗಂಟೆಗೆ ಬಂದು ಊರೊಳಗಡೆ ಹೋದರೆ ಈ ಕಡೆ ನಮ್ಮ ಮನೆ ಲಾಸ್ಟ್ ಬರೋ ಅಷ್ಟರಲ್ಲಿ ನಾಲ್ಕು ಗಂಟೆ ಅಥವಾ ಕೆಲವೊಮ್ಮೆ ಐದು ಗಂಟೆ ಕೂಡ ಆಗಿಬಿಡುತ್ತೆ. ಅದಕ್ಕೆ ಅಂತಲೇ ಎಲ್ಲ ರೆಡಿ ಆಗಿದ ತಕ್ಷಣ ನನ್ನ ಮಗಳನ್ನ ರೋಡ್ ಹತ್ರನೇ ನಿಲ್ಲಿಸಿದ್ವಿ. ಅವ್ರು ಕಾಯ್ತಾಯಿದ್ರು ದಾಸಪ್ಪ ಅವ್ರನ್ನೇ. ನಮ್ಮದು ಊರಿಂದ ಸ್ವಲ್ಪ ಆಚೆ, ಅಂದರೆ ಊರೊಳಗಡೆ ಇದೆ, ಸ್ವಲ್ಪ ದೂರ ಇರೋದ್ರಿಂದ ಅವ್ರು ಊರೊಳಗಡೆ ಹೋದರೆ ಬರೋದು ಲೇಟ್ ಆಗುತ್ತೆ ಅಂತಲೇ ಕಾಯ್ತಾ ಇದ್ದಿದ್ದು. ಅವ್ರು ಬಂದರು. ಅವ್ರಿಗೆ ನನ್ನ ಮಕ್ಳಿಗೆಲ್ಲ ದಾಸಪ್ಪವ್ರು ಬಂದರೆ ಒಂಥರ ಖುಷಿ. ಯಾಕಂದ್ರೆ ನಾಮ ಇಡ್ಸ್ಕೊಳ್ಳೋದು, ಅವ್ರು ಜಾಗಟೆ ಬಡಿಯೋಕೆ ಕೊಡ್ತಾರೆ ಅಂತಲೇ ಕಾಯ್ತಾ ಇದ್ದಿದ್ದು. ನನ್ನ ಮಗಳು ಸ್ವಲ್ಪ ಬೇಜಾರಲ್ಲಿ ಇದ್ಲು. ಅವಳಿಗೆ ಒಂದು ಸ್ವಲ್ಪ photoshoot ಮಾಡ್ಬೇಕು ಅಂದ್ಕೊಂಡಿದ್ವಿ, ಅದು ಮಾಡೋಕ್ಕಾಗಿರಲಿಲ್ಲ. ಸಂಜೆ ಮೇಲೆ ಮಾಡೋಣ, ಇದೆಲ್ಲ ಮುಗಿದ್ಮೇಲೆ ಫಸ್ಟು ಅಂತ ಅಂದ್ಕೊಂಡಿದ್ವಿ. ಅದಕ್ಕೆ ಅವಳು ಸ್ವಲ್ಪ ಬೇಜಾರಲ್ಲೇ ಇದ್ಲು. ಆದ್ರೂ ಪರವಾಗಿಲ್ಲ, ಆಮೇಲೆ ಮಾಡ್ತೀವಿ ಅಂತ ಹಂಗೆ ನೈಸ್ ಮಾಡ್ತಾಯಿದ್ವಿ. ನೆಕ್ಸ್ಟ್ ದಾಸಪ್ಪ ಅವ್ರು ಬಂದಮೇಲೆ ಎಲ್ಲರೂ ಕುಂಡಿಸಿ ನಾಮ ಇಡ್ಸಿದ್ವಿ. ಅವ್ನು ಚಿಕ್ಕೋನು ಇಡ್ಸ್ಕೊಂತ ಇರಲಿಲ್ಲ. ಅವನಿಗೆ ಸ್ವಲ್ಪ ಹೊಸಬ್ರು ಕಂಡ್ರೆ ಭಯ. ಅವ್ನು ನಮ್ಮ ಮನೇಲಿ ಅವ್ನು ಬರೋದೇ ಇಲ್ಲ ಹದಿನೈದು ದಿನ ಅಥವಾ ತಿಂಗ್ಳಿಗೆ ಒಂದು ಸಲ. ಆದ್ದರಿಂದ ಅವ್ನು ಯಾರ ಹತ್ರನೂ ಜಾಸ್ತಿ ಅಡ್ಜಸ್ಟ್ ಆಗಲ್ಲ. ಅವ್ನು ಕೊನೆಗೆ ನಾಮ ಕೂಡ ಇಡ್ಸ್ಕೊಳ್ಳೇ ಇಲ್ಲ, ಯಾರು ಏನೇ ನೈಸ್ ಮಾಡಿದ್ರು. ಆದ್ರೂ ಗಂಡು ಮಕ್ಳು ಅಂದ್ರೇ ಸ್ವಲ್ಪ ಭಯ ಅವನಿಗೆ. ಹೆಣ್ಮಕ್ಳ ಹತ್ರ ಸ್ವಲ್ಪ ಅಡ್ಜಸ್ಟ್ ಆಗ್ತಾನೆ. ನಮ್ಮ ಮನೇಲೂ ಕೂಡ ಅವ್ರ ದೊಡ್ಡಪ್ಪ ಹತ್ರ ಎಲ್ಲ ಜಾಸ್ತಿ ಅಷ್ಟೊಂದು ಹೋಗಲ್ಲ. ನಾಮ ಎಲ್ಲ ಇಡ್ಸ್ಕೊಂಡ್ವಿ, ನಾನು ಚಂದು ಎಲ್ಲ ಇಡ್ಸ್ಕೊಂಡ್ವಿ. ಎಲ್ಲ ಮುಗಿದ್ಮೇಲೆ ಜಾಗಟೆ ಬಡಿಯೋಕೆ ಕೊಟ್ಟರು. ನನ್ನ ಮಗ ಬಡಿತಾಯಿದ್ದ. ಅವ್ನು ಬಡಿಯೋ ಸೌಂಡೇ ಬರ್ತಿರ್ಲಿಲ್ಲ. ಬಟ್ ಅವನು ಕೊಡ್ತಾ ಇರಲಿಲ್ಲ ಯಾರಿಗೂ, ನಾನೇ ಬಡಿತೀನಿ ಅಂತ. ಮಕ್ಕಳು ಖುಷಿ ಅಲ್ವಾ, ಚಿಕ್ಕ ಮಕ್ಕಳಲ್ಲಿ ಖುಷಿ, ಇನ್ನೇನು ದೊಡ್ಡವರಾದ್ಮೇಲೆ ನಾವು ಬಡಿತೀವ, ಆ ಥರ ಖುಷಿ ಅಂತ ಸುಮ್ಮನಾದ್ವಿ. ದಾಸಪ್ಪ ಅವ್ರು ಹೊರಟರು, ಎಲ್ಲ ಎತ್ತಿಟ್ರಿ ಅಂತ ಹೇಳ್ಬಿಟ್ಟು ಹೊರಟರು. ನನ್ನ ಮಗ ಅಷ್ಟರಲ್ಲಿ ಮಿಕ್ಕಿದ ತೀರ್ಥ ಹಸುಗೆ ಹಾಕೋಣ ಅಂತ ನಾನು ಇಟ್ಟಿದ್ದೆ, ಅವನು ಅಷ್ಟರಲ್ಲಿ ಕುಡಿತಾ ಇದ್ದ. ಏನೂ ಮಾಡೋಕ್ಕಲ್ಲ ಚಿಕ್ಕ ಮಕ್ಕಳು ಅಂತ ಸುಮ್ಮನಾದ್ವಿ. ನೆಕ್ಸ್ಟು ನನ್ನ ಮಗಳನ್ನ ಇದು ರೆಡಿ ಮಾಡೇ ಬಿಡೋಣ, ಅವಳಿಗೆ ಸುಮ್ಮನೆ ಯಾಕೆ ಬೇಜಾರು ಮಾಡೋದು. ನಾನು ಮತ್ತು ಅವ್ರ ಆಂಟಿ ನಿನ್ನೆನೇ ಹೇಳ್ಬಿಟ್ಟಿದ್ವಿ ನಾಳೆ ಮಾಡೋಣ.
ನಾವು ಅಂದ್ಕೊಂಡಿದ್ದು ಕುಣಿಗಲ್ಗೆ ಹೋಗಬೇಕು photoshootಗೆ ಅಂದ್ಬಿಟ್ಟು, ಬಟ್ ಆಗಲಿಲ್ಲ. ಮನೇಲೇ ಮಾಡಿಬಿಡೋಣ ಹಂಗಂತ ಹೇಳಿದ್ವಲ್ಲ ಮಾಡ್ತೀವಿ ಅಂತ, ಅವಳಿಗೆ ಸುಮ್ಮನೆ ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು ಮೇಕಪ್ ಸಿಂಪಲ್ಲಾಗೆ ಮಾಡ್ತಾಯಿದ್ದೀನಿ. ಏನು ಮಾಡಲಿಲ್ಲ, ಸುಮ್ಮನೆ ಮುಖಕ್ಕೆ ಕ್ರೀಮು ಪೌಡ್ರ್ ಹಚ್ಬಿಟ್ಟು ಸ್ವಲ್ಪ I highlight ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಅವಳಿಗೆ ಟ್ರೆಡಿಷ್ನಲ್ ಲುಕ್ಕಲ್ಲಿ ಮೇಕಪ್ ಮಾಡ್ಕೊಳ್ಳೋದಂದರೆ ತುಂಬಾ ಇಷ್ಟ. ಏನೇ ಫ್ಯಾನ್ಸಿಯಾಗಿ ನೀವು ಮೇಕಪ್ ಮಾಡಿದ್ರು ಅವಳಿಗೆ ಟ್ರೆಡಿಷ್ನಲಾಗಿ ಉದ್ದ ಜಡೆ, ಮೂಗುತಿ ಈ ಥರ ಹಾಕಿದ್ರಂತೂ ಅವಳು ಫುಲ್ಲು ಖುಷಿ ಪಡ್ತಾಳೆ. ಅದರಿಂದ ನಾವು ಸ್ವಲ್ಪ ಟ್ರೆಡಿಷ್ನಲಾಗೆ ಜಾಸ್ತಿ ರೆಡಿ ಮಾಡೋದು. ಜಾತ್ರೆಗಳಲ್ಲಿ, ಹಬ್ಬಗಳಲ್ಲಿ ಆ ಟೈಮಲ್ಲೆಲ್ಲ ಸ್ವಲ್ಪ ಗ್ರ್ಯಾಂಡಾಗಿ ರೆಡಿ ಆಗ್ತಾಳೆ ಅಂತಲೇ ಹೇಳ್ಬೋದು. ನಮಗಿಂತ ಜಾಸ್ತಿ ಅವಳೇ ಮೇಕಪ್ ಮಾಡ್ಕೊಂಡಿರ್ತಾಳೆ. ಅದೇ ನನಗೆ ಖುಷಿ. ಯಾಕಂದರೆ ನಮಗಿಂತ ಚೆನ್ನಾಗಿ ನಮ್ಮ ಮಕ್ಕಳು ಚೆನ್ನಾಗಿ ಕಾಣಬೇಕು ಅನ್ನೋದೇ ಎಲ್ರಿಗೂ ಖುಷಿ ಇರುತ್ತಲ್ವ, ಆ ಥರ ನನಗೂ ಖುಷಿ ಇದೆ. ಅವಳು ಚೆನ್ನಾಗಿ ಕಾಣಬೇಕು, ಚೆನ್ನಾಗಿ ಮೇಕಪ್ ಮಾಡಿ ಫೋಟೋಸ್ ತೆಗಿಬೇಕು ಅಂತ. ಫೋಟೋಸ್ ಎಲ್ಲ ತೆಗಿಯೋಣ ಅಂದ್ಬಿಟ್ಟು ಫೈನಲಾಗಿ ಮೇಕಪ್ ಆಯಿತು. ಅವ್ರ ಚಿಕ್ಕಮ್ಮ ಫೋಟೋ ತೆಗಿತಾಯಿದ್ರು. ಹಳ್ಳಿ ಕಡೆ ಸ್ವಲ್ಪ ಈ ಟೈಮಲ್ಲಿ ಹಸಿರು ಕಮ್ಮಿಯೇ ಇರುತ್ತೆ, ಆದರೂ ಜೋಳದೊಳಗಡೆ ಪಾರಮಲ್ ಒಳಗಡೆನೇ ಸ್ಟಾರ್ಟ್ ಮಾಡಿದ್ವಿ ಫೋಟೋನ. ಇವಾಗೆಲ್ಲ ಹೊಲ ಎಲ್ಲ ಕುಯ್ದಿರೋದ್ರಿಂದ ಹಸಿರು ಕಮ್ಮಿನೇ ಇತ್ತು. ಇವಾಗ ಅಲ್ಲಿ ಬೇಸಿಗೆ ಸ್ಟಾರ್ಟ್ ಆಯ್ತಲ್ಲ, ಹಂಗೂ ಅಲ್ಲಿ ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ. ಅವಳ ಕಾಸ್ಟ್ಯೂಮಿಗೆ ಒಳ್ಳೆ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಜಾಗ ಅದೆಲ್ಲ ಫೋಟೋ ತೆಗಿಯೋಕ್ಕೆ. ಸಾಧನೆ ಮಾಡಿ ಅವ್ರ ಚಿಕ್ಕಮ್ಮ ಫೋಟೋ ತೆಗಿತಾಯಿದ್ರು. ಅವ್ರು ಚಿಕ್ಕವನು ಕೂಡ ರೆಡಿ ಮಾಡಿದ್ವಿ, ಮಲ್ಟಿ ಕೂಡ. ಅವನಿಗೂ ಫೋಟೋ ತೆಗಿಯೋಣ ಅಂದ್ಬಿಟ್ಟು ಅವನಿಗೂ ಸ್ವಲ್ಪ ಇದೆಲ್ಲ ವಾತಾವರಣ ಹೊಸ್ತು. ಅವ್ನಿಗೆ ಸ್ವಲ್ಪ ಇನ್ನೂ ಒಂದು ವರ್ಷ ಇರೋದ್ರಿಂದ ಅವನಿರೋದೇ ಬೆಂಗಳೂರಲ್ಲಿ, ಅವ್ರು ವಾರ ಅಥವಾ ಹದಿನೈದು ದಿನಕ್ಕೆ ಒಂದು ಸಲನೇ ಬರೋದಲ್ವ, ಅವನಿಗೆ ಈ ಥರ ವಾತಾವರಣವೆಲ್ಲ ಹೊಸ್ತಾಗಿರುತ್ತೆ. ಆದರೂ ಕುಂಡಿಸೋದು ಅದೆಲ್ಲ ಮುಳ್ಳು ಚುಚ್ಚುತ್ತೆ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ತೆಗಿಲಿಲ್ಲ ಅವನಿಗೆ, ಸ್ವಲ್ಪನೇ ತೆಗ್ದಿದ್ದು. ಅವ್ನು ಹೋದ ತಿಂಗಳು ಬರ್ತಡೇ ಇರೋದ್ರಿಂದ ಅವ್ನಿಗೆ ತುಂಬ photoshoot ಆಗಿತ್ತು. ಅದರಿಂದ ಅವನಿಗೆ ಸ್ವಲ್ಪ ತೆಗೆದ್ಬಿಟ್ಟು ನೆಕ್ಸ್ಟ್ ಕಾಜುಗೆನೆ ಮೆದೆ ಹತ್ರ ಎಲ್ಲ photoshoot ಮಾಡ್ತಾಯಿದ್ರು ಅವ್ರ ಆಂಟಿ. ಅಷ್ಟರಲ್ಲಿ ಅವ್ರ ಅಯ್ಯ ಬಂದ್ಬಿಟ್ಟು ಹೊರಡೋಣ ಟೈಮ್ ಆಗುತ್ತೆ ಅಂದರು. ನಾಳೆ ಕೆಲ್ಸಕ್ಕೆ ಹೋಗೋಕೆ ಟೈಮ್ ಆಗಿಬಿಡುತ್ತೆ, ಇವಾಗಲೇ ಹೊರಟ್ರೆ ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೋದು ಅನ್ನೋ ಥರ ಅವ್ರು ಅಂದರು. ಅದಕ್ಕೆ ನಾವು ಏನು ಮಾಡೋಣ ತಿಂಡಿ ಏನು ಮಾಡೇ ಇರಲಿಲ್ಲ ಅವ್ರು ಬಂದಾಗಿಂದ ಅಂದ್ಬಿಟ್ಟು ಶಾವಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ನೈಟ್ ಮಾಡೋಣ ಅಂದ್ಕೊಂಡಿದ್ವಿ, ಅವ್ರು ಹೊರಟ್ರಲ್ಲ ಅಂದ್ಬಿಟ್ಟು ಮಧ್ಯಾಹ್ನ ನಾಲ್ಕು ಗಂಟೆ ಅಷ್ಟರಲ್ಲಿ ಸ್ಟಾರ್ಟ್ ಮಾಡಿ ಶಾವಿಗೆನೂ ಮಾಡಿದ್ವಿ. ನಾನು ಚಂದು ಇಬ್ಬರೇ ಏನು ಮಾಡಿರಲಿಲ್ಲ, ನಾವು ಯಾವಾಗ ಮಾಡಬೇಕಿದ್ರು ನಮ್ಮ ಅತ್ತೆ ಯಾರಾರು ಇದ್ದರು. ಇವತ್ತು ನಾವಿಬ್ಬರೇ ಮಾಡಿದ್ವಿ, ನೋಡೋಣ ಹೆಂಗೆ ಬರುತ್ತೆ ಅಂತ. ಪರವಾಗಿಲ್ಲ, ಚೆನ್ನಾಗೇ ಬಂತು. ಇಬ್ಬರು ಸೇರಿ ಒತ್ತಿ ಸಾಧನೆ ಮಾಡ್ದೋ, ಪರವಾಗಿಲ್ಲ. ಯಾವತ್ತೂ ಮಾಡಿರಲಿಲ್ಲ, ನಾವು ಫಸ್ಟ್ ಟೈಮೇ ಮಾಡಿದ್ದು. ಏನಿಲ್ಲ, ಚೆನ್ನಾಗಿದೆ. ನಮ್ಮನೆ ಯಾರೂ ಸ್ವೀಟ್ ಅಷ್ಟೊಂದು ಇಷ್ಟಪಡಲ್ಲ. ಹಬ್ಬ ಸ್ಪೆಷಲ್ ಏನಿರುತ್ತೆ ಅದನ್ನೇ ಮಾಡಬೇಕಲ್ಲ, ಅದಕ್ಕೆ ಆವತ್ತು ಸ್ಪೆಷಲ್ ಏನು ಅದನ್ನೇ ಮಾಡ್ದು. ಸ್ವಲ್ಪ ಅಂತಲೇ ಮಾಡ್ದು, ಅದು ಜಾಸ್ತಿನೇ ಆಯಿತು. ನಮ್ಮನೇಲಿ ಇದು ಖಾಲಿ ಆಗೋದೇ ತುಂಬ ಕಷ್ಟ ಆಗಿರುತ್ತೆ. ನೆಕ್ಸ್ಟ್ ಮಗು ರೆಡಿ ಮಾಡಿದ್ರು ಹೊರಡೋಕ್ಕೆ ಅಂತ. ಅವ್ನು ಮೂರು ದಿನದಿಂದ ಇದ್ದ, ಇವತ್ತು ಅವ್ರು ಹೊರಡ್ತಾಯಿದ್ರು. ನಂಗೆ ಸ್ವಲ್ಪ ಬೇಜಾರಾಗ್ತಾಯಿತ್ತು. ಸ್ವಲ್ಪ ಹೊತ್ತು ಎತ್ಕೊಳ್ಳೋಣ ಅಂತ ಎತ್ಕೊಂಡಿದ್ದೆ, ನಾನು ಕೂಡ ಎತ್ಕೊಂಡು ಆಡಿಸ್ತಾಯಿದ್ದೆ. ಮೂರು ದಿನ ನಾಲ್ಕು ದಿನದಿಂದ ಯಾರೋ ಒಬ್ರು ಇದ್ಬಿಟ್ಟು ಒಬ್ರು ಹೋದರೆ ಎಷ್ಟೋ ಜನ ಖಾಲಿ ಆಗಿದ್ದಾರೆ ಅನ್ನೋ ಥರ ಫೀಲ್ ಇರುತ್ತೆ ಮನೆಗಳಲ್ಲಿ. ಅವ್ರು ಕೂಡ ಹೊರಟ್ರು. ಅಷ್ಟರಲ್ಲಿ ಐದು ಗಂಟೆ ಆಗೇ ಹೋಯ್ತು, ಐದು ಗಂಟೆ ಐದು ಕಾಲು. ನೆಕ್ಸ್ಟು ಹಸುಗಳ್ನ ಇಟ್ಕೊಂಬಂದರು ನಮ್ಮ ಮನೆಯಲ್ಲಿ, ಪೂಜೆ ಮಾಡಿಬಿಡೋಣ. ನಾವು ಬಿಚ್ಚಾಡ್ಸೋಕ್ಕೆಲ್ಲ ಊರೊಳಗಡೆ ಏನು ಹೋಗಿರಲಿಲ್ಲ.
ಯಾಕಂದರೆ ನಮ್ಮವು ಸೀಮೆ ಹಸು, ನಾಟಿ ಹಸುಗಳಿರೋರೆಲ್ಲ ಬೆಚ್ಚ ಆಡಿಸ್ತಾಯಿದ್ರು. ನಮ್ಮದು ಸೀಮೆ ಹಸು ಆಗಿರೋದ್ರಿಂದ ನಾವು ಅದು ಎಲ್ಲ ಪಲಿನ ಹಸುಗಳು, ಜಾಸ್ತಿ ಬೆಂಕಿಗೆಲ್ಲ ಆಡಿಸೋದೇನಿಲ್ಲ. ಸುಮ್ಮನೆ ಪೂಜೆ ಮಾಡೋಣ ಆ ಥರ ಅಂದ್ಕೊಂಡ್ವಿ. ಸುಮ್ಮನೆ ಪೂಜೆ ಮಾಡಿ ನಾನು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮಾಮೂಲಿ ಮನೆ ಹತ್ರನೇ ಪೂಜೆ ಮಾಡಿದೆ. ಮನೆ ಹತ್ರನೇ ಅದಕ್ಕೆ ದಾಸಪ್ಪವ್ರ ಹತ್ರ ನಾವೇನು ಎಡೆ ಇಟ್ಟಿದ್ವಿ ಅವೆಲ್ಲ ಎತ್ತಿಟ್ಟಿದ್ದು ಹಸುಗಳಿಗೆ ತಿನ್ಸೋಕ್ಕೆ ಅಂತಲೇ. ಮತ್ತು ಅದ್ರ ಜೊತೆಗೆ ಶಾವಿಗೆ ಎಲ್ಲ ಹಸುಗಳಿಗೆ ತಿನ್ನಿಸಿ ಬೆಚ್ಚ ಮನೆ ಹತ್ರನೇ ಸಿಂಪಲಾಗಿ ಸುಮ್ಮನೆ ಆಡ್ಸೋದಂತ. ಒಂಥರ ಮಕ್ಳುಗಳಿಗೂ ಖುಷಿ ಇರುತ್ತೆ ಈ ಥರ ಎಲ್ಲ ಮಾಡ್ತಾಯಿದ್ರೆ, ಏನೋ ಸ್ಪೆಷಲಾಗಿ ಮಾಡ್ತಾಯಿದ್ದಾರೆ ಅಂತ. ಈ ಥರ ಆಡಿಸಿದ್ವಿ. ಆ ಹಸುಗಳು ಯಾವ ಕೂಡ ಬೆಂಕಿ ಮೇಲೆ ಆಡಲಿಲ್ಲ. ನಾವೇನೊಂದು ಸಂಪ್ರದಾಯ ಮಾಡಬೇಕನ್ನೋ ಥರ ನಾವು ಕೂಡ ಮಾಡಿದ್ವಿ. ಆದರೆ ಹಸುಗಳಿಗೆ, ನಾಟಿ ಹಸು ಆದರೆ ಸ್ವಲ್ಪ ಜಾಸ್ತಿ ಬೆಂಕಿ ಎಲ್ಲ ಹಾಕಿರ್ತಾರೆ, ಕತ್ತಲೆ ಸ್ವಲ್ಪ ಕತ್ತಲೆ ಆಗಿರುತ್ತೆ. ಆ ಟೈಮಲ್ಲಿ ಮಾಡಿದ್ರೆ ಅವು ಎಗರುತ್ತವೇನೋ ಗೊತ್ತಿಲ್ಲ. ಈ ಟೈಮಲ್ಲಿ ಮಾಡಿದ್ದಕ್ಕೆ ಅವು ಎಗರಲಿಲ್ಲ. ಆದ್ರೂ ಇಲ್ಲಿ ಅಕ್ಕಪಕ್ಕ ಮಕ್ಕಳು ನಮ್ಮ ಮಕ್ಕಳೆಲ್ಲ ಸೇರ್ಕೊಂಡು ಈ ಥರ ಮಾಡ್ತಾಯಿದ್ರು. ನೆಕ್ಸ್ಟ್ ಊರೊಳಗಡೆ ಸ್ವಲ್ಪ ಸ್ಟಾರ್ಟ್ ಮಾಡಿದ್ರು ಬೆಂಕಿ ಎಲ್ಲ ಹಾಕಿ. ಅದು ನೋಡೋಕ್ಕೆ ಅಂತ ಮಕ್ಕಳು ಖುಷಿ ಅಂತ ನಾನು ಕೂಡ ಕರ್ಕೊಂಡು ಹೋದೆ. ಅಲ್ಲೂ ಸ್ವಲ್ಪನೇ ದನಗಳಿದ್ದಿದ್ದು, ಪರವಾಗಿಲ್ಲ ಆಯಿತು ಊರು ಸಂಕ್ರಾಂತಿ ಹಬ್ಬ. ನಿಮ್ಮ ಮನೆಗಳಲ್ಲಿ ಯಾವ ಥರ ಸಂಕ್ರಾಂತಿ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾರ್ಯಾರು ವೀಡಿಯೋ ನೋಡ್ತಿದ್ರೆ ಎಲ್ರಿಗೂ thank you for watching.